ನಮ್ಮ ಅಧ್ಯಕ್ಷರು ಏನದಾರೆ ನಾನು ಭೇಟಿಯಾಗಿದ್ದೆ. ಎಲ್ಲ ವಿವರಣೆಗಳನ್ನು ಸುಮಾರು 1 ಗಂಟೆ 15 ನಿಮಿಷ ನಾನು ಸವಿಸ್ತಾರವಾಗಿ ಎಲ್ಲ ಹೇಳಿದ್ದೇನೆ. ಎಲ್ಲ ಅವರು ಸಂಪೂರ್ಣವಾಗಿ ನಮ್ಮ ಹೇಳಿಕೆಗಳನ್ನು ಎಲ್ಲನೂ ಅವರು ಸ್ವೀಕಾರ ಮಾಡಿದ್ದಾರೆ. ಮುಂದಿನ ವಿಚಾರವನ್ನು ತಿಳಿಸ್ತೀನಿ ಅಂತ ಹೇಳಿದ್ದಾರೆ.
ಅವರೇನು
ಸರ್, ಏನು ಉತ್ತರ ಕೊಟ್ಟರಿ ಸರ್? ಶೋಕಾಸ್ ನೋಟಿಸ್ಗೆ ಏನು ಹೈಲೈಟ್ಸ್ ಹೇಳಿ ಸರ್
ಏನು ಉತ್ತರ ಮುಂಜಾನೆ ಹೇಳಿಬಿಟ್ಟಿನ ರವೆ ಉತ್ತರಗಳು ಎಲ್ಲ
ಈಗ 6 ಪುಟಗಳು ಅಂತ ಹೇಳಿದ್ರಿ ಸರ್, ಪ್ರಮುಖವಾಗಿ ಏನೆಲ್ಲ ಅಂಶಗಳಿತ್ತು ಅಂತ?
ಇನ್ನೊಂದ್ಸತಿ.
ಇಲ್ಲ, ಎಲ್ಲ ಅಂಶಗಳು ಮುಂಜಾನೆ ಹೇಳೀನಿ. ಈಗ ಎಲ್ಲ ಇಲ್ಲಿ ಹೇಳಿದ್ದೇನೆ, ಅಲ್ಲಿ ಹೇಳಿದ್ದೀನಿ, ಇನ್ನಷ್ಟು ವಿವರವಾಗಿ ಹೇಳಿದ್ದೀನಿ. ಅವರೆಲ್ಲರೂ ಶಿಸ್ತು ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಅದನ್ನು ಗಮನಕ್ಕೆ ತೆಗೆದುಕೊಂಡು ಬರ್ತೀನಿ ಅಂತ ಅವ್ರು ಹೇಳ್ತಾರೆ.
ಅವರು ಅಂದರೆ ಅವ್ರು ನಿಮಗೆ ಅಂದರೆ ಸ್ಪಂದನೆ ಹೇಗಿತ್ತು? ಯಾಕಂದರೆ ನಿಮ್ಮ ಅಸಮಾಧಾನವನ್ನು ಹೊತ್ಕೊಂಡು ನೀವು ಹೋಗಿದ್ದ ಅವ್ರ ಮುಂದೆ ಶೋಕಾಸ್ ನೋಟಿಸ್ ಸ್ವರೂಪದಲ್ಲಿ ಅವರ ಸ್ಪಂದನೆ ಹೇಗಿತ್ತು, ಏನು?
ಅವ್ರ ಸ್ಪಂದನೆ ಪಕ್ಷದ ಹಿತದೃಷ್ಟಿಯಿಂದ ಏನೇನು ಆಗಬೇಕು, ಯಾವ ರೀತಿ ಮುಂದಿನ ದಿವಸಗಳಲ್ಲಿ ವಕ್ಫ್ ಹೋರಾಟ ಏನು ಮಾಡ್ತಾ ಇದ್ದೀವೋ ಅದ್ರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಈ